ಇದೆ ಅಂತ ನಮಗೂ ಅದೇ, ನಾವು ಅದೇ ಹೇಳೋದು, ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ. ಏನು ಎತ್ತಿನಹೊಳೆ ನೀರು Kolar ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರುತ್ತೆ ಅಂತ ಏನು ಒಂದು ವಿಶ್ವಾಸ ಏನು ಇತ್ತೋ, ಇದು ನೋಡ್ತಾ ಇದ್ರೆ ಇವಾಗ ಇದನ್ನ ನೀರು tumkur ಜಿಲ್ಲೆ ಮತ್ತು ಅಲ್ಲಿ ಸುತ್ತಮುತ್ತ hassan ಜಿಲ್ಲೆಗೆ ಅಲ್ಲೇ ಬಿಟ್ಟು ಈ ಪ್ರಾಜೆಕ್ಟ್ನ ಅಲ್ಲೇ ಕ್ಲೋಸ್ ಮಾಡೋದು ಪರಿಸ್ಥಿತಿಯಲ್ಲಿ ಕಾಣಿಸ್ತಾ ಇದೆ. ಏನೋ ಒಂದು ನಮ್ಮ Kolar ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಕೊಡ್ತೀವಿ ಅಂತ ಈ ಎತ್ತಿನಹೊಳೆ ಪ್ರಾಜೆಕ್ಟ್ ಏನು ಸ್ಟಾರ್ಟ್ ಮಾಡಿದಿರೋ ಅದು ನಮಗೆ ಬರುತ್ತೆ ಅಂತ ಕೂಡ ಗ್ಯಾರಂಟಿ ಇಲ್ಲ ಅಂತ ಒಂದು ಅನಿಸಿಕೆ ಇವಾಗ ಬರ್ತಾ ಇದೆ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಮುಖ್ಯಮಂತ್ರಿನ ಇವನ್ನೆಲ್ಲ ಮಾತಾಡಿ ದಯವಿಟ್ಟು Kolar ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆನ ಮರ್ತೋಗ್ಬೇಡಿ ಅಂತ ಹೇಳೋ ಪರಿಸ್ಥಿತಿ ಬರುತ್ತೆ ಅಂತ ನನಗನ್ಸುತ್ತೆ. ನಾನು ಹೇಳ್ತಾ ಇರೋದು ಇವಾಗ ಏನು ಅಷ್ಟು ಅರ್ಜೆಂಟಾಗಿ ಏನೋ ಒಂದು ತೋರಿಸ್ತಾ ಇದ್ದಾರೆ ಜನಕ್ಕೆ, ನಾವು ಇದೆಲ್ಲ ಮಾಡ್ತಾ ಇದ್ದೀವಿ ಅಂತ ಒಂದು ತೋರ್ಸೋ ಅಭಿವೃದ್ಧಿ ಏನು ಇಲ್ಲ ಇಲ್ಲ ಅಂತ ಏನು ಅಪೋಸಿಷನ್ ಲೀಡರ್ಸ್ ಹೇಳ್ತಾ ಇದೀವೋ, ಮಾಡ್ತಾ ಇದೀವಿ ಅಂತ ತೋರ್ಸೋಕ್ಕೆ ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಹೊರತು ಬೇರೆ ಏನೂ ಇಲ್ಲ. ಇನ್ನು ನೋಡೋಣ ಇವಾಗ ಈ ಎಷ್ಟು ದಿನಕ್ಕೆ ಈ ನೀರು ಪಂಪ್ ಮಾಡ್ತಾರೋ, ಹೇಮಾವತಿ ವಾಣಿ ವಿಲಾಸ್ ಡ್ಯಾಮ್ಗೆ ಎಷ್ಟು ದಿನಕ್ಕೆ ಆದ್ಮೇಲೆ ಬರುತ್ತೋ, ಅದಾದ್ಮೇಲೆ ನಮ್ಮ Kolar ಜಿಲ್ಲೆಗೆ ಎಷ್ಟು ದಿನ ಬರುತ್ತೋ ಅಂತ ನಾವೊಂದು ಇನ್ನು ಕಾಯ್ದು ನೋಡ್ಬೇಕಾಗುತ್ತೆ.
ಅಂದ್ರೆ ಅಧಿಕಾರಿಗಳು ಹೇಳೋ ಪ್ರಕಾರ ಎಷ್ಟು ವರ್ಷ ಆಗ್ಬೋದು Kolar ಜಿಲ್ಲೆ?
ನಾನು ಮಾತಾಡಿದ ಸುಮಾರು ಒಂದು 3 3.5 ವರ್ಷ ಆಗುತ್ತೆ ಅಂತಂದರೆ 3.5 ವರ್ಷವರೆಗೂ ನಾವು ಜನ ಕಾಯ್ಬೇಕಾ ಅಂತ ಒಂದು ಪ್ರಶ್ನೆ ನಾನು ಕೇಳೋದು. ಯಾಕಂದ್ರೆ ಇದು ಕಾರ್ಯಕ್ರಮ ಮಾಡಿದ್ದೇ Kolar ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ. ಅದು ಬಿಟ್ಟು ಇವಾಗ ಪಂಪು ಅಲ್ಲೇ ಮಾಡ್ತೀವಿ ಅಂತ ಏನೋ ಒಂದು ಹೇಳ್ತಾ ಇದಾರೋ, ಯಾಕೆ ಇಷ್ಟು ಅರ್ಜೆಂಟಾಗಿ ಮಾಡ್ತಿದ್ದಾರೆ? ಮತ್ತೆ ಏನು ಫಾರೆಸ್ಟ್ ಕ್ಲಿಯರೆನ್ಸ್ ಆಗಬೇಕಾಗಿತ್ತು, ಇನ್ನು ಮಿಕ್ಕಿದ್ದು ಏನೇನು ಕ್ಲಿಯರೆನ್ಸ್ಗಳಾಗಬೇಕಾಗಿತ್ತು, ಅದೆಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ ಕ್ಲಿಯರೆನ್ಸ್ಗಳಾಗಿ ಬಂದಿದೆ. ಬಟ್ ಅದನ್ನು ಹೆಂಗೆ ಉಪಯೋಗಿಸ್ಕೋಬೇಕು? ಯಾಕಂದರೆ ಇವಾಗ ನಾನು ಪಾರ್ಲಿಮೆಂಟಲ್ಲಿ ಕೃಷ್ಣಾ ನದಿ ಕೊಡಿ ಅಂತ ನಾನು ಕೇಳಿದಾಗ ಇವರು ನಮ್ಮ ಆಂಧ್ರ TDP MPಗಳು ದಯವಿಟ್ಟು ಯೋಚನೆ ಮಾಡಿ, ನೀವು ಕೇಳ್ತಾ ಇರೋದು ಕೃಷ್ಣಾ ನದಿ ಇದು ನಮ್ಮ ಪಾಲಿಗೆ ಬರುತ್ತೆ ಅಂತ ಹೇಳಿದಾಗ ಆವಾಗ ಏನಾಗಿದೆ, ಒಂದು ಆತಂಕ ಆಗುತ್ತೆ ನಮಗೆ. ನಮ್ಮ ನೀರೇ ನಾವು ತೊಗೊಳಕ್ ಆಗ್ತಾ ಇಲ್ಲ ಇವಾಗ. ಏನು ಎತ್ತಿನಹೊಳೆದು ಪ್ರಾಜೆಕ್ಟು, ಇನ್ನು ಕೃಷ್ಣಾ ನದಿ ಎಷ್ಟು ಮಟ್ಟಕ್ಕೆ ನಮಗೆ ಕೊಡ್ತಾರೆ ಅಂತ ಒಂದು ಪ್ರಶ್ನೆ ಬರುತ್ತೆ.